ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ವಿಡಿಯೋದಲ್ಲಿ ನಾನು ಈ ತುಳಸಿ ಗಿಡನ ಚಳಿಗಾಲದಲ್ಲಿ ನಾವು ಯಾವ ರೀತಿಯಾಗಿ ಕಾಪಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಚಳಿಗಾಲದಲ್ಲೂ ಕೂಡ ನೋಡಿ, ಈ ರೀತಿ ಹಸಿರಾಗಿ ದೊಡ್ಡ ದೊಡ್ಡ ಎಲೆಗಳು ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಾವು ಸ್ವಲ್ಪ ಕೇರ್ ಕಡಿಮೆ ಆದ್ರೂ ಕೂಡ ಇದೇನಾಗ್ಬಿಡುತ್ತೆ, ಒಣಗೋಗ್ಬಿಡುತ್ತೆ, ಬರೀ ಕಡ್ಡಿ ಮಾತ್ರ ಉಳ್ಕೊಳುತ್ತೆ. ನನ್ನ ಹತ್ರ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬುಷಿಯಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಬೆಳಿಬೇಕು ಅಂದರೆ ನಾವಿದನ್ನು ಸ್ವಲ್ಪ ಬಿಸಿಲಿಗೆ ಬಿಡಬೇಕಾಗತ್ತೆ. ಸ್ವಲ್ಪ ಬಿಸಿಲು ಸ್ವಲ್ಪ ನೆರಳು ಇರುವಂಥ ಜಾಗದಲ್ಲಿಟ್ಟರೆ ಈ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಫ್ರೆಂಡ್ಸ್ ಇದು. ಆಮೇಲೆ ಇದು ಬುಷಿಯಾಗಿ ಹಬ್ಕೋಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂದರೆ, ಈ ರೀತಿ ಬೀಜ ಏನಾಗಿರುತ್ತೆ ನೋಡಿ, ಇದನ್ನೆಲ್ಲನೂ ನೀವು ಕಟ್ ಮಾಡಿ ತೆಗಿಬೇಕು. ಇದೇನು ಕಾಣ್ತಾ ಇದೆಯಲ್ಲ ಈ ಬೀಜ, ಇದರಲ್ಲಿ ಆಗಕ್ಕೆ ಬಿಡಬಾರ್ದು. ಈ ರೀತಿಯಾಗಿ ಆವಾಗವಾಗ ಕಟ್ ಮಾಡಿದ್ರೆ ಪಿಂಚಿಂಗ್ ಮಾಡ್ದಂಗೂ ಆಗುತ್ತೆ, ಆಮೇಲೆ ಅದು ಬೆಳೆಯೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗೂ ಆಗುತ್ತೆ. ಈ ರೀತಿ ಮಾಡಿದ್ರೆ ಬುಷಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಲೆಗಳು ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಬರುತ್ತೆ. ನಾನು ಆವಾಗವಾಗ ಈ ರೀತಿಯಾಗಿ ಕಟ್ ಮಾಡಿ ತೆಗಿತಾ ಇರ್ತೀನಿ. ತೆಗೆದ್ರೆ ಮತ್ತೆ ಚಿಗುರು ಹೊಡೆಯುತ್ತೆ. ಆಮೇಲೆ ಏನಂದರೆ ಬುಷಿಯಾಗೂ ಕೂಡ ಬರುತ್ತಲ್ಲ. ನೀವು ಇಲ್ಲಿ ಕಟ್ ಮಾಡಿದ್ರೆ ಮತ್ತೆ ಇಲ್ಲಿಂದ ಗ್ರೋತ್ ಆಗುತ್ತೆ, ಆ ರೀತಿಯಾಗಿ ಆಗುತ್ತೆ ಇದು. ಇಲ್ಲ ಅಂದರೆ ಈ ರೀತಿಯಾಗಿ ಇಲ್ಲಿ ಒಣಗಿದೆ ನೋಡಿ, ಈ ರೀತಿಯಾಗಿ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಆವಾಗವಾಗ ಈ ಬೀಜಗಳನ್ನು ತೆಗಿತಾ ಇರಿ, ಇಲ್ಲಾಂದರೆ ಕೆಳಗಡೆ ಬಿದ್ದುಬಿಟ್ಟು ಮತ್ತೆ ಜಾಸ್ತಿ ಆಗುತ್ತೆ ತುಳಸಿ ಗಿಡ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಪಿಂಚಿಂಗ್ ಮಾಡ್ತಾ ಇರಬೇಕು. ಇನ್ನು ಈ ಚಳಿಗಾಲದಲ್ಲಿ ಏನಂದರೆ ಸಮಸ್ಯೆ, ಮಣ್ಣು ಬೇಗ ಒಣಗಲ್ಲ. ಇದೆಲ್ಲ ಕಸ ಏನಾದರೂ ಬಿದ್ದಿದ್ದರೆ ಇದು ಎಲ್ಲನೂ ತಕ್ಕೊಂಬಿಡಿ. ತೆಗೆದುಬಿಟ್ಟು ಇದನ್ನು ಏನು ಮಾಡಬೇಕು, ಈ ಮಣ್ಣು ಬಿಸಿಲಿಗೆ ಬೀಳಬೇಕು. ಇಲ್ಲ ಅಂದರೆ ಹಸಿ ಇದ್ದರೆ, ತುಂಬ ದಿನ ಹಸಿ ಇತ್ತು ಅಂದರೆ ಫಂಗಸ್ ಬರೋ ಚಾನ್ಸಸ್ ಜಾಸ್ತಿ ತುಳಸಿ ಗಿಡಕ್ಕೆ ಯಾವಾಗಲೂ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಆದಷ್ಟು ಇದಕ್ಕೆ ಈ ಒಂದು ಅರಿಶಿನ ಇದು ನೋಡಿ, ಇದು ಅರಿಶಿನಾನ ನಾವು ನೀರಲ್ಲಾದರೂ ಕೊಟ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಪೌಡ್ರನ್ನ ನೀವು ಹಾಕಿ ಇದ್ರ ಮೇಲೆ ಒಂಚೂರು ನೀರನ್ನು ಹಾಕಿದ್ರೂ ತೊಂದರೆ ಇಲ್ಲ. ನಾನು ಮಣ್ಣು ಹಸಿಯಾಗಿದೆ, ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಈ ಒಂದು ಅರಿಶಿನಾನ ಹಾಗೆ ಪೌಡ್ರ್ ಫಾರ್ಮಲ್ಲಿ ಹಾಕಿದೆ. ಆಮೇಲೆ ನಾನು ನಾಳೆಗೆ ಇದಕ್ಕೆ ನೀರನ್ನು ಸೇರಿಸ್ಕೋತೀನಿ. ನೀವು ಇದಕ್ಕೆ ಗಿಡಕ್ಕೆ ನೀರು ಹಾಕಿಲ್ಲ ಇವತ್ತು ಅಂದರೆ ಮರುದಿನ ಏನು ಮಾಡಿ, ಒಂದಿನ ನೀರು ಹಾಕದೆ ಹಾಗೆ ಬಿಡಿ. ಮರುದಿನ ಇದನ್ನು ಚೆನ್ನಾಗಿ ಒಂದು ಸಾರಿ ಮಣ್ಣನ್ನು ಈ ರೀತಿ ಕೆಬರ್ಕೊಳ್ಳಿ.
ಈ ರೀತಿ ಕೆಬರ್ಬಿಟ್ಟು ಮಣ್ಣನ್ನು ಸ್ವಲ್ಪ ಮೇಲೆ ಕೆಳಗಡೆ ಮಾಡಿಬಿಟ್ಟು ಸುತ್ತಲೂ ನೀವು ಒಂದಿನ ಬಿಟ್ಟಾಗ ಏನಾಗುತ್ತೆ, ಮಣ್ಣು ಡ್ರೈ ಆಗಿರುತ್ತೆ. ಆವಾಗ ನೀವು 1 ಲೀಟ್ರ್ ನೀರಿಗೆ 1 ಸ್ಪೂನ್ನಷ್ಟು ಅರಿಶಿಣನ ಸೇರಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಈ ಒಂದು ಮಣ್ಣಿಗೆ ನೀವು ಸೇರಿಸ್ಕೊಳ್ಳಿ. ನಾನು ಈ ಮಣ್ಣು ಹಸಿ ಇರೋದ್ರಿಂದ ನಾನು ನೀರಲ್ಲಿ ಹಾಕಿಲ್ಲ. ನೀವು ಒಣಗಿದ್ರೆ ನೀವು ನೀರಲ್ಲಿ ಹಾಕಿ, ಇಲ್ಲ ಅಂದರೆ ಈ ರೀತಿಯಾಗಿ ಪೌಡ್ರನ್ನ ಹಾಕಿಬಿಟ್ಟು ಈ ರೀತಿ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿಬಿಟ್ರೆ ಸಾಕಾಗುತ್ತೆ. ಇದು ಪೆಸ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ಇದು ಹಾಕೋದ್ರಿಂದ ತುಂಬಾ ಉಪಯೋಗ ಇದೆ, ಫಂಗಸ್ ಬರೋದಿಲ್ಲ ಇದರಿಂದ, ಅದಕ್ಕೋಸ್ಕರ. ಆಮೇಲೆ ನೀವು ಮಣ್ಣು ಹಸಿ ಇದ್ದರೆ ಪದೇ ಪದೇ ನೀರನ್ನು ಹಾಕಬಾರ್ದು. ಆದಷ್ಟು ಒಂದು ಅರ್ಧ ಇಂಚಾದರೂ ಮಣ್ಣು ಒಣಗಿರಬೇಕು, ಆವಾಗ ಮಾತ್ರ ನೀವು ನೀರನ್ನು ಹಾಕಬೇಕು. ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕಿ. ನೀರಿಂದನೇ ಬೇಗ ಸಾಯೋದು ಗಿಡಗಳೆಲ್ಲ, ಅದಕ್ಕೋಸ್ಕರ ನೋಡಿಬಿಟ್ಟು ಚೆಕ್ ಮಾಡಿ ನೀರನ್ನು ಹಾಕ್ಕೊಳ್ಳಿ. ಈ ತುಳಸಿ ಗಿಡನ ನೀವು ಹಚ್ಚಬೇಕಾದ್ರೂ ಕೂಡ ಅಷ್ಟೇ, ಮಣ್ಣು ಮರಳು ಜಿಡ್ಡಾಗಿರುವಂಥ ಮಣ್ಣಿದ್ದರೆ ಅದನ್ನು ಪೂರ್ತಿ ಜಿಡ್ಡಾಗಿರುವಂಥ ಮಣ್ಣಲ್ಲಿ ಹಚ್ಚಕ್ಕೆ ಹೋಗಬೇಡಿ. ಸ್ವಲ್ಪ ಮಣ್ಣು ಮರಳು ಹಾಗೆ ಒಂದು ಸ್ವಲ್ಪ ಗೊಬ್ಬರನ ಸೇರಿಸ್ಬಿಟ್ಟು ಹಚ್ಚಿ. ನೀವು ಇದಕ್ಕೆ ಈ ಟೈಮಲ್ಲಿ ಚಳಿಗಾಲ ಇನ್ನು ಶುರುವಾಗ್ತಾ ಇದೆ ಅನ್ನೋ ಟೈಮಲ್ಲಿ ನೀವೇನು ಮಾಡಬೇಕು, ಇದಕ್ಕೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ ಕಾಫಿ ಪೌಡ್ರದ್ದು ಯಾವ ರೀತಿ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡೋದು ಅಂತ. ಅದನ್ನು ನೀವು ಒಂದು ಸಾರಿ ಈಗ ಕೊಟ್ಟರೆ ಒಂದು 2 ತಿಂಗಳ ತನಕ ನೀವು ಕೊಡೋದು ಅವಶ್ಯಕತೆ ಬೀಳಲ್ಲ. ಹಾಗಾಗಿ ನೀವು ಆದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ಕೊಡಿ. ಯಾಕಂದರೆ ಇದನ್ನು ಕೂಡ ನಾವು ತಿನ್ನೋದ್ರಿಂದ ಈ ತುಳಸಿ ಎಲೆನ ನೀವು ಕೆಮಿಕಲ್ ಫರ್ಟಿಲೈಸರ್ನ ಕೊಡೋಕ್ಕೆ ಹೋಗಬೇಡಿ. ನೀವು ಕಾಫಿ ಪೌಡ್ರು, ಇಪ್ಸಮ್ ಸಾಲ್ಟನ್ನು ಕೂಡ ಹಾಕ್ಬೋದು. ನೀವು ಎಪ್ಸಮ್ ಸಾಲ್ಟ್ ಹಾಕಲ್ಲ ಅಂದರೆ ನೀವು ಕುರಿ ಗೊಬ್ಬರ ಅಥವಾ ಸಗಣಿ ಗೊಬ್ಬರ, ವರ್ಮಿ ಕಂಪೋಸ್ಟ್ ಯಾವುದಾದ್ರೂ ಒಂದನ್ನು ನೀವು ಕೊಟ್ಟುಬಿಟ್ಟು ಒಂದು 3 ತಿಂಗಳ ತನಕ ಮತ್ತೆ ಯಾವುದೇ ಥರ ಫರ್ಟಿಲೈಸರ್ಗಳನ್ನ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಚಳಿಗಾಲದಲ್ಲಿ ವೇಸ್ಟು, ನೀವು ಪದೇ ಪದೇ ಗೊಬ್ಬರನ ಹಾಕಕ್ಕೆ ಹೋಗಬೇಡಿ. ಒಂದು ಸರಿ ಈಗ ಹಾಕಿದ್ರೆ ಮತ್ತು ನೆಕ್ಸ್ಟ್ ಬೇಸಿಗೆ ಟೈಮಲ್ಲಿ ಅಂದರೆ ಡಿಸೆಂಬರ್ ಲಾಸ್ಟ್ ವೀಕು ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ, ಇದು ಸಾರಿ ಜನವರಿ ಫಸ್ಟ್ ವೀಕಲ್ಲಿ ಹಾಕಿ. ಪದೇ ಪದೇ ಇದಕ್ಕೆ ನೀವು ಗೊಬ್ಬರ ಹಾಕಿದ್ರೂ ಉಪಯೋಗ ಇಲ್ಲ. ಅದಕ್ಕೋಸ್ಕರ ನೋಡಿ, ಇದೆಲ್ಲ ಬೀಜದಿಂದ ಬಂದಿರುವಂಥ ಗಿಡಗಳು. ನೀವು ಈ ರೀತಿ ಬೀಜ ಬಂದಿದ್ದರೆ ನೀವು ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ತೆಗೆದುಬಿಡಿ. ಬೀಜದಿಂದನೂ ಬರುತ್ತೆ ಇದು. ನೀವು ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದರದ್ದು. ನೋಡಿ ಎಷ್ಟೊಂದು ಬೆಳೆದಿದ್ದಾವೆ ಅಂತ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು. ಬಿಸಿಲಲ್ಲಿಟ್ಟರೂ ಬರುತ್ತೆ, ನೀವು ಶೇಡಿ ಏರಿಯಾದಲ್ಲಿಟ್ಟರೂ ಬರುತ್ತೆ. ಪೂರ್ತಿ ನೆರಳಿಗಾದರೆ ಅಷ್ಟು ಚೆನ್ನಾಗಿ ಬರಲ್ಲ ತುಳಸಿ ಗಿಡ. ಆದಷ್ಟು ಸ್ವಲ್ಪ ಬಿಸಿಲು ಸ್ವಲ್ಪ ನೆರಳಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಇದರಲ್ಲಿ ರಾಮ ತುಳಸಿ, ಅಂತ ಇರುತ್ತೆ, ಕಪ್ಪು ತುಳಸಿ. ಅದು ಕೂಡ ತುಂಬ ಚೆನ್ನಾಗಿ ಹೆಲ್ದಿ. ಅದು ಆಯುರ್ವೇದಿಕ್ಕಲ್ಲಿ ಅದನ್ನು ಮೆಡಿಸಿನ್ನಾಗಿ ಯೂಸ್ ಮಾಡ್ತಾರೆ. ಇದನ್ನೂ ಕೂಡ ಅಷ್ಟೇ, ಮಕ್ಳಿಗೆ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ನನ್ನ ಮಗಳಿಗೆ ತುಂಬ ಇಷ್ಟ, ತಿಂತಾಳೆ ಅವಳು. ನಾನು ಹಿಂಗಾಗಿ ಕೆಲವೊಂದು ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಕೆಲವೊಂದು ಗಿಡಗಳಿಗೆ ಹಾಕಲ್ಲ, ನಾನು ಜಾಸ್ತಿ ಹಾಕಲ್ಲ ಹೆಚ್ಚಾಗಿ. ಎಲ್ಲೋ ಕೆಲವೊಂದು ಸಾರಿ ಕಂಟ್ರೋಲ್ ಆಗ್ತಾ ಇಲ್ಲ ಕೆಲವೊಂದು ಅಂದಾಗ ಮಾತ್ರ ನಾನು ಹಾಕೋದು. ಬಟ್ ಎಡಿಬಲ್ ಇರೋದಕ್ಕೆ ನಾನು ಯಾವುದಕ್ಕೂ ಕೆಮಿಕಲ್ ಗೊಬ್ಬರಗಳನ್ನು ಬಳಸಲ್ಲ. ನೋಡಿ, ಇದೆಲ್ಲ ಸಸಿಗಳಿದೆ. ಇದನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕಾದ್ರೆ, ಬೇರೆ ಪಾಟಿಗೆ ಹಾಕಬೇಕಾದ್ರೆ ಮಣ್ಣು, ಮರಳು, ಗೊಬ್ಬರ ಎರಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೇ ಸರಿ ಹಚ್ಕೊಂಡ್ರು ತೊಂದರೆ ಇಲ್ಲ. ನೀವು ತುಂಬ ದೊಡ್ಡ ಪಾಟ್ ಏನು ಬೇಕಾಗಿಲ್ಲ ಇದಕ್ಕೆ. ತುಂಬ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಬಾಲ್ಕನಿನಲ್ಲಿ ಕೂಡ ಇಡ್ಬೋದು, ಹಾಗೆ ಟೆರಸಲ್ಲೂ ಕೂಡ ಇಡ್ಬೋದು. ನನ್ನ ಹತ್ರ ನೋಡಿ ಎರಡೂ ಕಡೆ ಇದೆ. ಅಂದ್ರೇನು ಈ ಚಳಿಗಾಲದಲ್ಲಿ ಮಣ್ಣು ಒಣಗಿದ ಮೇಲೇ ನೀವು ನೀರನ್ನು ಹಾಕಿ ಆದಷ್ಟು, ಇಲ್ಲಾಂದರೆ ಫಂಗಸ್ ಬರುತ್ತೆ. ಇನ್ನು ಫರ್ಟಿಲೈಸರ್ ಹೇಳದ್ನಲ್ಲ ನಿಮಗೆ, ಅದಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇದಕ್ಕೇನು ಸ್ಪೆಷಲಾಗಿ ಗೊಬ್ಬರ ಏನಿಲ್ಲ. ನಿಮ್ಮ ಮನೆಯಲ್ಲಿ ನೀವು ವರ್ಮಿ ಕಂಪೋಸ್ಟು, ಸಗಣಿ ಗೊಬ್ಬರ ಅದು ತರೋಕ್ಕಾಗಲ್ಲ ಅನ್ನೋರು ನೀವು ಕಾಫಿ ಪೌಡ್ರನ್ನ, ಟೀ ಪೌಡ್ರನ್ನ ಹಾಕ್ಕೋಬಹುದು. ನಾನು ಹೇಳಿರುವಂಥ ಇಷ್ಟೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ಯಾವುದಾದ್ರೂ ಮಾಹಿತಿನ ಬಿಟ್ಟಿದ್ದರೆ, ನೀವು ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.